ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎಸ್ ಎಸ್ ಸಿ ಒಳಗೆ ಎಕ್ಸಾಮ್ ಸಿಟಿ ತೋರಿಸೋತಾಗೈತಿ. ಅದು ಎಕ್ಸಾಮ್ ಡೇಟ್ ತೋರಿಸ್ತೈತಿ, ಶಿಫ್ಟ್ ತೋರಿಸ್ತೈತಿ, ಹಂಗೆ ಎಕ್ಸಾಮ್ ಟೈಮು ತೋರಿಸ್ತೈತಿ, ಸ್ಟೇಟಸ್ ಅಪ್ಲಿಕೇಶನ್ ಸ್ಟೇಟಸ್ ತೋರಿಸ್ತೈತಿ. ಆದ್ರೆ ಎಲ್ಲರಿಗೂ ಎಕ್ಸಾಮ್ ಸಿಟಿ ಯಾವಲ್ಲಿ ಅಂತ ಅಂತೇಳಿ ತೋರಿಸೋತಾಗೈತಿ. ಅದು ಯಾಕಂತೇಳಿ ತಿಳ್ಕೊಳ್ಳೋನು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. ಈ ಸಲ ಎಸ್ ಎಸ್ ಸಿ ಒಳಗೆ ವೆಬ್ಸೈಟ್ ಸಕಟ ಹಿಡ್ಕೊಂಡು ರೂಲ್ಸ್ ಎಲ್ಲ ಚೇಂಜ್ ಆಗಿದಾವೆ. ಅದು ಏನಪ್ಪ ಅಂತಂದ್ರೆ, ನಿಮ್ಮ ಪರೀಕ್ಷೆ ದಿನಾಂಕ ಯಾವಾಗ ಇರ್ತೈತಿಲ್ಲ, ಅದರ ಹತ್ತು ದಿನ ಅಡ್ವಾನ್ಸ್ ಆಗಿ ನಿಮ್ಗೆ ಎಕ್ಸಾಮ್ ಸಿಟಿ ಅವರು ಶೋ ಮಾಡ್ತಾರೆ. ಅಂದರೆ ಎಲ್ಲೈತೆ ಅಂತೇಳಿ ತಿಳಿಸ್ಕೊಡ್ತಾರೆ ಹತ್ತು ದಿನ ಅಡ್ವಾನ್ಸ್ ಆಗಿ. ಅದೇ ರೀತಿ ನಿಮ್ಗೆ ಏನಾದರೂ ಇನ್ನೂ ಎಕ್ಸಾಮ್ ಸಿಟಿ ತೋರಿಸ್ತಾ ಇಲ್ಲ ಅಂತಂದ್ರೆ ತಿಳ್ಕೊಂಬಿಡ್ರಿ, ನಿಮ್ಮ ಎಕ್ಸಾಮಿನ ಹತ್ತು ದಿನದ ಒಳಗನ ಇಲ್ಲ, ಹತ್ತು ದಿನದ ನಂತರನೇ ಅದಾವು ಅಂಥೇಳಿ. ಅದೇ ರೀತಿ ನೀವು ಮೂರು ದಿನಕ್ಕೊಮ್ಮೆ ನಿಮ್ಮ ಅಪ್ಲಿಕೇಶನ್ನ ಚೆಕ್ ಮಾಡ್ಕೋತಾ ಇರ್ರಿ. ಯಾಕಂತಂದ್ರೆ ಅಡ್ಮಿಟ್ ಕಾರ್ಡ್ ಅವ್ರು ಬಿಡೋದನ್ನು ನಾಲ್ಕು ದಿನದ ಮುಂಚಿತವಾಗಿ ಅಡ್ಮಿಟ್ ಕಾರ್ಡ್ ಬರ್ತಾರೋ, ಅದೇ ರೀತಿನ ಮೂರು ದಿನಕ್ಕೊಮ್ಮೆ ಚೆಕ್ ಮಾಡ್ಕೋತಾ ಇರ್ರಿ. ಇನ್ನು ಹೊಳ್ಳಿ ಎಕ್ಸಾಮ್ ಬಂದ್ಬಿಟ್ಟು ಎಕ್ಸಾಮ್ ಒಳಗೆ ನಿಮ್ಮನ್ನ ಒಳಗೆ ಹೋದ ನಂತರ ಒಂದು ಅವರ ಬರೆಸ್ತಾರಲ್ಲ, ಅದನ್ನು ಅವರೇ ಇಟ್ಕೊಳ್ತಿರು. ಅದೇ ರೀತಿನೇ ನೀವು ಅಡ್ಮಿ ಅಡ್ಮಿಟ್ ಕಾರ್ಡನ್ನು ಎರಡು ತೆಗಿಸ್ಬೇಕಾಕೈತಿ. ಯಾಕಂತಂದ್ರೆ ಈ ಸಲ ರೂಲ್ಸ್ ಪೂರ ಚೇಂಜ್ ಆಗೈತಿ. ಅವ್ರು ಅಡ್ಮಿಟ್ ಕಾರ್ಡ್ ಈ ಕಡೆಯಿಂದ ಏನು ಓದಿರ್ತಾರಲ್ಲ, ಮೊದಲು ಕೊಟ್ಟು ಕಳಿಸ್ತಿದ್ರು. ಈ ಸಲ ಹಾಗಿಲ್ಲ, ಅವ್ರು ಅದನ್ನ ಅವ್ರ ಅವರೇ ಇಟ್ಕೊಂಡ್ಬಿಡ್ತಾರೆ. ಅದ್ರಾಗನ ನಿಮ್ಮನ್ನ ಬರ್ಸ್ಕೋತಾರೆ. ಮೊದಲು ಒಂದು ಕಾರ್ಡ್ ಕೊಟ್ಟು ಅದ್ರಾಗ ಬರೆಸ್ತಿರು. ಆದರೆ ಈ ಸಲ ಹಾಗಿಲ್ಲ, ನಿಮ್ಮ ಅಡ್ಮಿಟ್ ಕಾರ್ಡ್ ಒಳಗೆ ಅದನ್ನ ಬರೆಸ್ತಾರೋ, ಅದನ್ನ ಅವರೇ ಇಟ್ಕೋತಾರೋ. ಒಂದು ಏನೊಂದ್ಲೇ ನೀವು ಇನ್ನೊಂದು ಜೆರಾಕ್ಸ್ ಮಾಡಿ ಇಟ್ಕೊಂಡು ನಿಮ್ಮ ಮನ್ಯಾಗ ಇಟ್ಕೊಟ್ರಿ, ಯಾಕಂತಂದ್ರೆ ಮುಂದಕ್ಕೆ ಬೇಕಾಗ್ತೈತಿ. ನಿಮ್ಗೆ ಏನಾರ ಅಪ್ಲಿಕೇಶನ್ ಸ್ಟೇಟಸ್ ಹೆಂಗೆ ಚೆಕ್ ಮಾಡ್ಕೋಬೇಕಂತೇಳಿ ತಿಳ್ಕೊಬೇಕು ಅನ್ನೋದಿದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ದಾಗ ನಾ ಆಲ್ರೆಡಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದನು, ಅದನ್ನು ಹೋಗಿ ನೀವು ನೋಡಿರಿ. ಇದೇ ರೀತಿ ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾತಂದ್ರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಧನ್ಯವಾದಗಳು.